ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯ, ವಿಷ್ಣುವರ್ಧನ್ ಅವರು ಈ ನಾಡಿನಲ್ಲಿ ಜೀವಂತ ಇರೋದು ಅಷ್ಟೇ ಸತ್ಯ. ತಾವು ಅರ್ಥ ಮಾಡಿಕೊಳ್ಬೇಕು. ಬಹುಶಃ ವಿಷ್ಣುವರ್ಧನ್ ಅವರು ಬಂದ ನಂತರ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಕಳೆ ಬಂದಿದೆ ಅಂದ್ರೆ ಅದು ತಪ್ಪಾಗಲಾರದು. ಅಂತ ಮೇರು ನಟನಿಗೆ ಅವರ ಇದ್ದ ಸಮಯದಲ್ಲಿ ಕೂಡ ತಾವು ಯಾವುದೇ ರೀತಿಯಿಂದ ಪ್ರೋತ್ಸಾಹ ಆಗ್ಲಿ, ಒಂದು ಅವ್ರಿಗೆ ಸಿಗಬೇಕಾದಂತಹ ಗೌರವಗಳಾಗ್ಲಿ ಕೊಡಲೇ ಇಲ್ಲ. ಆದರೆ ಹೌದು, ಇವತ್ತು ಅವರು ನಮ್ಮನ್ನು ಭೌತಿಕವಾಗಿ ನಮ್ಮನ್ನು ಅಗಲಿದ್ದಾರೆ. ಆದ್ರೂ ಕೂಡ ಸರ್ಕಾರ ಇಂಥ ವಿಷಯದಲ್ಲಿ ಇದು ಗಂಭೀರ. ಇಡೀ ನಾಡಿನಾದ್ಯಂತ ಅವರ ಅಭಿಮಾನಿಗಳ ದೇವರಿದ್ದಾರೆ. ಅಂತ ದೇವರುಗಳ ಮನಸ್ಸಿಗೆ ನೋವುಂಟು ಮಾಡುವಂತ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಸರ್ಕಾರ ಇದರ ಪರ್ಯಾಯ ವ್ಯವಸ್ಥೆ ಮಾಡಬಹುದಿತ್ತು, ಬೇರೆ ಕಡೆ ಅವರಿಗೆ ಜಾಗ ಕೊಡಿಸ್ಬೋದಿತ್ತು. ಅವ್ರು ಏನ ನ್ಯಾಯಾಲಯಕ್ಕೆ ಮೊರೆ ಹೋದಂತಹ ಕುಟುಂಬಕ್ಕೆ ಬೇರೆ ಕಡೆ ಜಾಗ ಕೊಡಿಸ್ಬೋದಿತ್ತು. ಇಲ್ಲದೆ.